ನಮಸ್ತೆ ರೈತ ಬಾಂಧವರೇ, ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಶುಂಠಿಯಲ್ಲಿನ ಕರೆ ತಲೆ ಹುಳು ಯಾವ ಥರ ಹತೋಟಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಸೊ ಅದೇ ರೀತಿ ನಾನು ಮಾಡಿದ್ದೀನಿ. ತುಂಬ ಕಡಿಮೆ ಆಗಿದೆ ಕರೆತಲೆ ಹುಳು, ಈಗ ಇಲ್ಲವೇ ಇಲ್ಲ. ಅದನ್ನು ಮುಂಚೆನೇ ಮಾಡಿದರೆ ಶುಂಠಿ ಕಡಿಯೋದು ಇನ್ನೂ ಕಡಿಮೆ ಆಗಿರೋದು. ಈ ವಿಡಿಯೋದಲ್ಲಿ ನಾನು ನಿಮಗೆ ಗೊಬ್ಬರ ಎಷ್ಟು ದಿನಕ್ಕೆ ಹಾಕಬೇಕು, ಎಷ್ಟು ಹಾಕಬೇಕು ಅಂತೇಳಿ ಹೇಳ್ತೀನಿ, ಯಾವುದ್ಯಾವ್ದು ಹಾಕಬೇಕು ಅಂತೇಳಿ. ನೀವು ಶುಂಠಿಗೆ ಮೊದಲನೇ ಗೊಬ್ಬರ ಹಾಕಬೇಕು ಅಂತ ಅಂದರೆ ಫಸ್ಟ್ ಆಫ್ ಆಲು ರಸಗೊಬ್ಬರ ಹಾಕೋದನ್ನ ಕಡಿಮೆ ಮಾಡಿ, ಆದಷ್ಟು ಸಾವಯವ ಉಪಯೋಗಿಸಿ. ಈಗ ನೀವು ರಸಗೊಬ್ಬರ ಕೊಡಬೇಕು ಅಂತ ಅಂದರೆ ಮಣ್ಣಿನ ಪರೀಕ್ಷೆಗೆ ಅನುಗುಣವಾಗಿ ರಸಗೊಬ್ಬರ ಕೊಡಬೇಕು. ಇನ್ ಕೇಸ್ ಮಣ್ಣಿನ ಪರೀಕ್ಷೆ ಮಾಡಿಸಿಲ್ಲ ಅಂದರೆ, ನಾನು ಮಾಡಿಸಿಲ್ಲ, ಸೊ ಅದಕ್ಕೆ ಕೊಡ್ತೀವಿ ಅಂದರೆ ನಲವತ್ತೈದರಿಂದ ಐವತ್ತೈದು ದಿನದೊಳಗೆ ಪ್ರತಿ ಎಕರೆ ಶುಂಠಿಗೆ ನೂರು ಕೆ ಜಿ ಯೂರಿಯಾ, ಮೂವತ್ತೈದು ಕೆ ಜಿ ಪೊಟ್ಯಾಷ್ ಕೊಡಬೇಕು. ಅದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸು, ಹ್ಯೂಮಿಕ್ ಆ್ಯಸಿಡ್ ಮತ್ತು ಫೆರಾಸಲ್ಫೇಟ್ ಕೊಡಬೇಕು. ಅಥವಾ ಇಪ್ಪತ್ತಿಪ್ಪತ್ತು ಗೊಬ್ಬರ ನೂರು ಕೆ ಜಿ, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ಸು ಏನೇನಿರಬೇಕು ಅದರಲ್ಲಿ ಅಂದರೆ ಜಿಂಕು, ಐರನ್ನು, ಮ್ಯಾಂಗನೀಸು, ಬೋರಾನು. ಇದು ಪ್ರತಿ ಎಕರೆಗೆ ಹತ್ತು ಕೆ ಜಿ. ನಾನಿಲ್ಲಿ ಏನು ಹೇಳ್ತಿದ್ದೀನಿ ಎಲ್ಲ ಎಕರೆಗೆ. ಸೊ ಫೆರಾಸಲ್ಫೇಟು ನಾಲ್ಕು ಕೆ ಜಿ, ಆಮೇಲೆ ಹ್ಯೂಮಿಕ್ ಆ್ಯಸಿಡು ಹತ್ತು ಕೆ ಜಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಶುಂಠಿ ಬೆಡ್ ಮೇಲೆ ಬಗ್ಗಿ ನೀಟಾಗಿ ಹಾಕಬೇಕು. ಇದು ಹಾಕೋಕ್ಕಿಂತ ಮುಂಚೆ ಕಳೆ ಇಲ್ದಂಗೆ ನೋಡ್ಕೊಳ್ಳಿ. ಅದಾದಮೇಲೆ ತೇವಾಂಶ ಇರಬೇಕು. ತೇವಾಂಶ ಆದಮೇಲೆ ಶುಂಠಿ ಹಾಕಿ ಗೊಬ್ಬರ ಹಾಕಿಬಿಟ್ಟು ಒಂದು ಐದೈದು ನಿಮಿಷ ನೀರನ್ನು ಹಾಯಿಸಿದ್ರೆ ಒಳ್ಳೆಯದು. ಅದ ಇರುತ್ತೆ, ಆದರೂ ಐದು ನಿಮಿಷ ಹಾಕ್ಸಿದ್ರೆ ಶ ಗೊಬ್ಬರ ಚೆನ್ನಾಗಿ ಕರಗುತ್ತೆ. ಸೊ ಒಳ್ಳೆ ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಾನು ಲಾಸ್ಟ್ ಇಯರು ಟ್ರೈ ಮಾಡಿದ್ದೀನಿ, ಅದ್ರ ಲಾಸ್ಟ್ ಇಯರು ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ. ಮೇಜರ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಒಳ್ಳೆ ಬ್ರ್ಯಾಂಡೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಇದೇ ಥರ ಶುಂಠಿಗೆ ನೆಕ್ಸ್ಟು ಏನು ಸಿಂಪರಣೆ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಶುಂಠಿ ಬಗ್ಗೆ ಮಾಹಿತಿ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಉಪಯೋಗ ಪಡ್ಕೊಳ್ಳಿ. ನಾನು ಪ್ರತಿಯೊಂದು ಅಪ್ಡೇಟ್ಸ್ನ ಇದರಲ್ಲೇ ಪೋಸ್ಟ್ ಮಾಡ್ತಾ ಇರ್ತೀನಿ.